ತೆಲುಗಿನ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಅವರ ಅಭಿಮಾನಿಗಳು ಖುಷಿ ಪಡುವಂಥ ಒಂದು ಮೆಗಾ ಅಪ್ಡೇಟ್ ಸಿಕ್ಕಿದೆ. ಅದೇನು ಅಂತೀರಾ? ಅಲ್ಲು ಅರ್ಜುನ್ ಅಭಿನಯದ ಬಹು ನಿರೀಕ್ಷಿತ ಚಿತ್ರ Pushpa two the rule release ಡೇಟ್ನ ಚಿತ್ರತಂಡ ಅನೌನ್ಸ್ ಮಾಡಿದೆ. ಪುಷ್ಪ ಪಾರ್ಟ್ ಒನ್ ಮೂಲಕ ತಮ್ಮದೇ ಆದ ವಿಭಿನ್ನ ನಟನೆ ಮತ್ತು ಡೈಲಾಗ್ಗಳ ಮೂಲಕ ಅಭಿಮಾನಿಗಳ ಗಮನ ಸೆಳೆದಿದ್ದಂಥ ನಟ ಅಲ್ಲು ಅರ್ಜುನ್ ಮತ್ತೊಮ್ಮೆ ಜನರ ಮನ ಗೆಲ್ಲಲು ಬರ್ತಿದ್ದಾರೆ. ಪುಷ್ಪ ಪಾರ್ಟ್ ಒನ್ ಈ ಚಿತ್ರದ ಬಗ್ಗೆ ಹೇಳೋದಾದರೆ, ಈ ಚಿತ್ರದಲ್ಲಿ ವಿಭಿನ್ನವಾದ ಹಾಡುಗಳು, ವಿಭಿನ್ನವಾದ ಡೈಲಾಗ್ಗಳು ಹಾಗೂ ವಿಭಿನ್ನವಾದ ಪಾತ್ರಗಳ ಮೂಲಕ ಪುಷ್ಪ ಒನ್ ಎಲ್ಲರ ಗಮನ ಸೆಳೆದಿತ್ತು. ಹಾಗೆ ಪುಷ್ಪ ಟೂ ಚಿತ್ರದ ಮೇಲೆ ಕೂಡ ಭಾರಿ ನಿರೀಕ್ಷೆಯನ್ನು ಅಭಿಮಾನಿಗಳು ಇಟ್ಕೊಂಡಿದ್ದಾರೆ. ಹೌದು, ಪುಷ್ಪ ಟೂ ತಂಡ ಹಂಚಿಕೊಂಡಿರುವ ಪೋಸ್ಟರ್ನಲ್ಲಿ ಸಿನಿಮಾ ರಿಲೀಸ್ಗೆ ಇನ್ನೂ ಇನ್ನೂರು ದಿನಗಳು ಕಾಯಬೇಕಾಗಿದೆ. ಪೋಸ್ಟರ್ನಲ್ಲಿ ಹೇಳಿರುವ ಪ್ರಕಾರ ಸಿನಿಮಾ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಥಿಯೇಟರ್ಗೆ ಲಗ್ಗೆ ಇಡಲಿದೆ. ಇನ್ನು ಪುಷ್ಪ ಟೂನಲ್ಲಿ ಕನ್ನಡದ ಬೆಡಗಿ ರಶ್ಮಿಕಾ ಮಂದಣ್ಣ ಕಾಣಿಸಿಕೊಳ್ಳುವುದಿಲ್ಲ, ಅವರನ್ನ ಸಿನಿಮಾದಿಂದ ಹೊರಹಾಕಲಾಗಿದೆ ಎಂದು ಊಹಾಪೋಹಗಳು ಹರಿದಾಡಿದ್ವು. ಹಾಗೆ ಪುಷ್ಪ ಟು ಸಿನಿಮಾ ಹೇಗಿರಲಿದೆ, ಸಿನಿಮಾದಲ್ಲಿ ಯಾವ ಯಾವ ಹೊಸತನವನ್ನು ಸಿನಿಮಾ ತಂಡ ಕಟ್ಟಿಕೊಡಲಿದೆ, ಇದೆಲ್ಲವನ್ನು ನೋಡಬೇಕಂದ್ರೆ ನಾವು ಆಗಸ್ಟ್ ಫಿಫ್ಟೀನ್ತ್ವರೆಗೂ ಕಾಯಲೇಬೇಕು. ಹಾಗೆ ಇದರ ನಡುವೆ ಇನ್ನೂ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನಪ್ಪ ಅಂದರೆ ಪುಷ್ಪ ಪಾರ್ಟ್ ತ್ರೀ ಕೂಡ ಬರಲಿದೆಯಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಇನ್ನು ಪುಷ್ಪ ಪಾರ್ಟ್ ತ್ರೀ ಬರುತ್ತಾ ಇಲ್ವಾ, ಕತೆ ರೆಡಿ ಇದೆಯಾ, ಈಗಾಗಲೇ ಕತೆ ಹೇಳಿದಾರಾ ಇಲ್ವಾ, ಅಥವಾ ಪುಷ್ಪ ಟೂನಲ್ಲಿ ಏನಾದರೂ ಇದಕ್ಕೆ ಹಿಂಟ್ ಬಿಟ್ಕೊಡ್ತಾರಾ, ಇದೆಲ್ಲವನ್ನು ನಾವು ಪಾರ್ಟ್ ಟೂ ಬರೋವರೆಗೂ ಕಾದು ನೋಡಬೇಕಷ್ಟೇ ಅಂತ ಹೇಳ್ತಾ ಇವತ್ತಿನ ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.